ಪ್ರತಿ 5 ಮಹಿಳೆಯರಲ್ಲಿ ಒಬ್ಬರಿಗೆ ಈ ಪಿಸಿಒಎಸ್ ಸಮಸ್ಯೆ ಇದೆ. ಈ ಲಕ್ಷಣಗಳಿದ್ರೆ ನೀವು ನಿರ್ಲಕ್ಷಿಸಬೇಡಿ, ಇದು ಪಿಸಿಒಎಸ್ ಆಗಿರ್ಬೋದು.
70% of the cases are undiagnosed.
Hi friends, ಇವತ್ತಿನ ವಿಡಿಯೋದಲ್ಲಿ ನಾವು ಪಿಸಿಒಎಸ್ ಬಗ್ಗೆ ಮಾತಾಡೋಣ. ಪಿಸಿಒಎಸ್ ಅಂದರೆ ಏನು, ಯಾಕೆ ಬರುತ್ತೆ, ಅದರ ಸಿಂಪ್ಟಮ್ಸ್, ಕಂಟ್ರೋಲ್ ಹೇಗೆ ಮಾಡೋದು, ಅದರ ಹೋಮ್ ರೆಮಿಡೀಸ್, ಕೆಲವು ಮೂಢನಂಬಿಕೆಗಳು, ಇದೆಲ್ಲವನ್ನು ಇವತ್ತಿನ ವಿಡಿಯೋದಲ್ಲಿ ಮಾತಾಡೋಣ.
ಬೋನಸ್ ಟಿಪ್ ಬೇಕಾ? ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ.
ಹೆಲೋ ಕೃತಿಕಾ.
ಹಲೋ ಮನೋಜ್.
ರೀಸೆಂಟಾಗಿ ನಾನು ಸೋಷಿಯಲ್ ಮೀಡಿಯಾದಲ್ಲಿ ಪಿಸಿಒಎಸ್ ಬಗ್ಗೆ ತುಂಬ ಕೇಳ್ತಿದ್ದೀನಿ, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ತೀರಾ?
ಅಫ್ಕೋರ್ಸ್ ಮನೋಜ್, ತುಂಬ ಜನ ಪಿಸಿಒಎಸ್ಸಿಂದ ಸಫರ್ ಪಡ್ತಿದ್ದಾರೆ, ಬಟ್ ಅದ್ರ ಬಗ್ಗೆ ಅವೇರ್ನೆಸ್ ಕಡಿಮೆ ಇರೋದ್ರಿಂದ ನಾವು ಇವತ್ತಿನ ವಿಡಿಯೋದಲ್ಲಿ let's clear everything.
Okay, ಪಿಸಿಒಎಸ್ ಅಂದರೆ ಏನು?
ಪಿಸಿಒಎಸ್ ಅಂದರೆ ಏನು? ಪಿಸಿಒಎಸ್ ಅಂದರೆ ಪಾಲಿಸಿಸ್ಟಿಕ್ ಓವರಿಯನ್ ಸಿಂಡ್ರೋಮ್. ಇದೊಂದು ಹಾರ್ಮೋನಲ್ ಡಿಸಾರ್ಡರ್. ಸಾಮಾನ್ಯವಾಗಿ ಮಹಿಳೆಯರ ಸಂತಾನೋತ್ಪತ್ತಿ ವಯಸ್ಸು ಅಂದರೆ ವುಮೆನ್ಸ್ ರೀಪ್ರೊಡಕ್ಟಿವ್ ಏಜ್ ಯಾವುದಂದರೆ 15 to 35 years of ಏಜಲ್ಲಿ ನೋಡ್ತೀವಿ. ಪ್ರತಿ 5 ಮಹಿಳೆಯರಲ್ಲಿ ಒಬ್ಬರಿಗೆ ಈ ಪಿಸಿಒಎಸ್ ಸಮಸ್ಯೆ ಇದೆ. ಪಿಸಿಒಎಸ್ ಅಂತ ಹೇಳಿದ್ರೆ ಇದು ವುಮೆನ್ಸ್ ಓವರಿ ಮೇಲೆ ಪರಿಣಾಮ ಬೀರುವ ಆರೋಗ್ಯ ಸಮಸ್ಯೆ ಆಗಿದೆ. ಓವರೀಸ್ ಅಂದರೆ ಏನು ಗೊತ್ತಲ್ವಾ?
ವುಮೆನ್ಸ್ ರಿಪ್ರೊಡಕ್ಟಿವ್ ಸಿಸ್ಟಮ್ನಲ್ಲಿ ಎಗ್ ಪ್ರೊಡ್ಯೂಸ್ ಮಾಡೋದಲ್ವಾ?
ಎಕ್ಸಾಕ್ಟ್ಲಿ. ಓವರೀಸಲ್ಲಿ ಪ್ರತಿ ಮಂತು ಎಗ್ ರಿಲೀಸ್ ಆಗಬೇಕು. ಆದರೆ ಈ ಪಿಸಿಒಎಸ್ ಇರುವಾಗ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗಿ ಎಗ್ ರಿಲೀಸ್ ಆಗೋ ಪ್ರೋಸೆಸ್ ಕರೆಕ್ಟಾಗಿ ಆಗಲ್ಲ. ಇದರಿಂದ ಮೇಲ್ ಹಾರ್ಮೋನ್ ಕಾಲ್ಡ್ ಆ್ಯಂಡ್ರೋಜನ್ ಅನ್ನೋದು ಬಾಡಿಯಲ್ಲಿ ಇನ್ಕ್ರೀಸ್ ಆಗಿ ಮೆನ್ಸ್ಟ್ರುಯಲ್ ಸೈಕಲ್ನ ಅಸ್ಥಿರ ಮಾಡುತ್ತೆ. ಸೊ ಇದರಿಂದ ಓವರೀಸ್ ಮೇಲೆ ಚಿಕ್ಕ ಚಿಕ್ಕ ಫ್ಲೂಯಿಡ್ ಸಿಸ್ಟ್ ಫಾರ್ಮ್ ಆಗುತ್ತೆ.
ಸಿಸ್ಟ್ ಅಂದರೆ ಕ್ಯಾನ್ಸರ್ ತಾನೆ?
ನೋ, ಸಿಸ್ಟ್ ಅಂದರೆ ಕ್ಯಾನ್ಸರ್ ಅಲ್ಲ, ಅದು ಓವರಿ ಒಳಗೆ ಸ್ಮಾಲ್ ಬಲೂನ್ ಥರ ಇರುತ್ತೆ. ಸೊ ಇದು ಡೇಂಜರಸ್ ಅಲ್ಲ, ಬಟ್ ಇದರಿಂದ ಪ್ರಾಬ್ಲಮ್ಸ್ ಕ್ರಿಯೇಟ್ ಆಗುತ್ತೆ. ಈಗ ಸಿಸ್ಟ್ ಫಾರ್ಮೇಷನ್ ಪ್ರೋಸೆಸ್ ಏನು ಅಂತ ನೋಡೋಣ. ನಾರ್ಮಲ್ ಹೆಲ್ತಿ ಗರ್ಲ್ನಲ್ಲಿ ಪ್ರತಿ ತಿಂಗಳು ಓವರೀಸಲ್ಲಿ 5ರಿಂದ 10 ಸ್ಮಾಲ್ ಫಾಲಿಕಲ್ಸ್ ಡೆವಲಪ್ ಆಗುತ್ತೆ. ಆ ಫಾಲಿಕಲ್ಸ್ನಲ್ಲಿ ಒಂದು ಫಾಲಿಕಲ್ ಮಾತ್ರ ಎಗ್ನ ರಿಲೀಸ್ ಮಾಡುತ್ತೆ, ಮಿಕ್ಕಿರೋ ಎಲ್ಲ ಫಾಲಿಕಲ್ಸ್ ಕೂಡ ಶ್ರಿಂಕ್ ಆಗುತ್ತೆ. ಆದರೆ ಪಿಸಿಒಎಸ್ ಇರುವಾಗ ಏನಾಗುತ್ತೆ ಅಂದರೆ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗಿರೋ ಕಾರಣ ಆ್ಯಂಡ್ರೋಜನ್ಸ್ ಜಾಸ್ತಿ ಮತ್ತು ಇನ್ಸುಲಿನ್ ರೆಸಿಸ್ಟೆನ್ಸ್ ಇರೋ ಕಾರಣ ಓವ್ಯುಲೇಷನ್ ಆಗಲ್ಲ. ಸೊ ಫಾಲಿಕಲ್ಸ್ ಮೆಚ್ಯೂರ್ ಆಗದೇ ಸಿಸ್ಟ್ ಆಗಿ ಓವರೀಸ್ ಮೇಲೆ ಕಲೆಕ್ಟ್ ಆಗುತ್ತೆ. ಸೊ ಇದನ್ನು ನಾವು ಸಿಸ್ಟ್ ಪ್ರೋಸೆಸ್ ಅಂತ ಕರಿಬೋದು. ಸಿಸ್ಟ್ ಅಂದರೆ ಸ್ಮಾಲ್ ಇಮ್ಮೆಚ್ಯೂರ್ ಸ್ಯಾಕ್ಸ್ ತುಂಬ ಓವರೀಸಲ್ಲಿ ಡೆವಲಪ್ ಆಗುತ್ತೆ.
ಪಿಸಿಒಎಸ್ ಮತ್ತು ಪಿಸಿಒಡಿ ಎರಡು ಒಂದೇ ತಾನೆ?
Good question. ಪಿಸಿಒಎಸ್ ಮತ್ತು ಪಿಸಿಒಡಿ ಎರಡು ಸೇಮ್ ಅಲ್ಲ. ನಾನು ಡಿಫ್ರೆನ್ಸ್ನ ಕ್ಲಿಯರಾಗಿ ಹೇಳ್ತೀನಿ. ಪಿಸಿಒಡಿ ಮತ್ತು ಪಿಸಿಒಎಸ್ ಈ ಎರಡೂ ಓವರಿ ರಿಲೇಟೆಡ್ ಪ್ರಾಬ್ಲಮ್ಸ್. ಈ PCOD polycystic ovarian disease, ಇದು ನಾರ್ಮಲ್ ಕಂಡೀಷನ್. ಓವರೀಸ್ನಲ್ಲಿ ಎಗ್ ರಿಲೀಸ್ ಆಗೋ ಪ್ರೋಸೆಸ್ ಲಿಟಲ್ ಸ್ಲೋ ಆಗ್ಬೋದು ಮತ್ತು ಸ್ಮಾಲ್ ಸಿಸ್ಟ್ ಕೂಡ ಫಾರ್ಮ್ ಆಗ್ಬೋದು, ಬಟ್ ಇದು ಇನ್ಫರ್ಟಿಲಿಟಿ ಮೇಲೆ ಹೆಚ್ಚು ಪರಿಣಾಮ ಬೀರಲ್ಲ. ಇನ್ನು ಪಿಸಿಒಎಸ್ ಅಂದರೆ ಪಾಲಿಸಿಸ್ಟಿಕ್ ಓವರಿಯನ್ ಸಿಂಡ್ರೋಮ್. ಇದರಲ್ಲಿ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಜಾಸ್ತಿ ಆಗುತ್ತೆ ಮತ್ತು ಪೀರಿಯಡ್ ಪ್ರಾಬ್ಲಮ್ ಸೀರಿಯಸ್ ಆಗಿ ಆಗಿರುತ್ತೆ, ವೆಯ್ಟ್ ಗೇನ್ ಆಗಿರ್ಬೋದು, ಇನ್ಫರ್ಟಿಲಿಟಿ ಪ್ರಾಬ್ಲಮ್, ಈ ಡಯಾಬಿಟಿಸ್ ರಿಸ್ಕ್ ಎಲ್ಲನೂ ಜಾಸ್ತಿ ಆಗಿರುತ್ತೆ.
ಪಿಸಿಒಎಸ್ ಡೇಂಜರಸ್ ತಾನೆ? PCOD comparatively easy handle ಮಾಡ್ಬೋದಲ್ವಾ?
S, PCOD common ಮತ್ತು ಮ್ಯಾನೇಜಬಲ್. PCOSಗೆ ನಾವು ಸ್ಟ್ರಿಕ್ಟ್ ಕಂಟ್ರೋಲ್ ಮತ್ತು ಲೈಫ್ ಸ್ಟೈಲ್ ಚೇಂಜಸ್ ಮತ್ತು ಟ್ರೀಟ್ಮೆಂಟ್ ಮುಖ್ಯ ಆಗಿರುತ್ತೆ.
ಆದರೆ PCOSಗೆ ಕಾರಣ ಏನು?
PCOSಗೆ ಮುಖ್ಯ ಕಾರಣಗಳು ಮೇಯ್ನಾಗಿ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಮತ್ತು ಜೆನೆಟಿಕ್ಸ್. ಮಮ್ಮಿ, ಸಿಸ್ಟರ್ ಇವ್ರಿಗಿದ್ರೆ ಬರೋ ಚಾನ್ಸಸ್ ಜಾಸ್ತಿ, ಬಟ್ 100% ಆಗುತ್ತೆ ಅಂತ ಏನಿಲ್ಲ. ಮತ್ತು insulin resistance.
Wait wait, insulin resistance ಅಂದರೆ ಏನು?
ಇನ್ಸುಲಿನ್ ಒಂದು ಹಾರ್ಮೋನ್. ನಮ್ಮ ಬಾಡಿಯಲ್ಲಿ ಪ್ಯಾನ್ಕ್ರಿಯಾಸ್ ಇನ್ಸುಲಿನ್ನ ಪ್ರೊಡ್ಯೂಸ್ ಮಾಡುತ್ತೆ. ಇನ್ಸುಲಿನ್ ಏನು ಮಾಡುತ್ತೆ ಅಂದರೆ ಬಾಡಿನಲ್ಲಿ ಬ್ಲಡ್ ಶುಗರ್ ಲೆವೆಲ್ನ ಕಂಟ್ರೋಲ್ ಮಾಡಬೇಕಂತ ಸೆಲ್ಸ್ಗೆ ಸಿಗ್ನಲ್ ಕೊಡುತ್ತೆ. ಆದರೆ ಈ PCOS ಇರುವಾಗ ಬಾಡಿಗೆ ಇನ್ಸುಲಿನ್ ಪ್ರಾಪರಾಗಿ ರೆಸ್ಪಾನ್ಸ್ ಮಾಡದೇ ಇರೋ ಕಾರಣ ಇದನ್ನು ಇನ್ಸುಲಿನ್ ರೆಸಿಸ್ಟೆನ್ಸ್ ಅಂತ ಕರಿತೀವಿ. ಈ ಇನ್ಸುಲಿನ್ ರೆಸಿಸ್ಟೆನ್ಸ್ ಇದ್ದರೆ ಬಾಡಿಯಲ್ಲಿ ಜಾಸ್ತಿ ಇನ್ಸುಲಿನ್ ಪ್ರೊಡ್ಯೂಸ್ ಮಾಡುತ್ತೆ. ಆ ಜಾಸ್ತಿ ಇನ್ಸುಲಿಂದ ಓವರೀಸ್ ಎಫೆಕ್ಟ್ ಮಾಡಿ ಆ್ಯಂಡ್ರೋಜನ್ ಕೂಡ ಜಾಸ್ತಿ ಆಗಿ ಇದರಿಂದ ಓವ್ಯುಲೇಷನ್ ಸ್ಟಾಪ್ ಆಗುತ್ತೆ ಮತ್ತು ಪೀರಿಯಡ್ಸ್ ಇರ್ರೆಗ್ಯುಲರ್ ಆಗುತ್ತೆ ಮತ್ತು ಸಿಸ್ಟ್ ಫಾರ್ಮೇಷನ್ ಆಗುತ್ತೆ. ಸ್ಲೀಪ್ ಹೆಂಗಪ್ಪ ಎಫೆಕ್ಟ್ ಮಾಡುತ್ತೆ ಅಂದರೆ PCOS ಗರ್ಲ್ಸಿಗೆ ಸ್ಲೀಪ್ ಅನ್ನೋದು ತುಂಬ ಇಂಪಾರ್ಟೆಂಟ್. ನೈಟ್ ಟೈಮ್ ಬಾಡಿಯಲ್ಲಿ ಮೆಲಾಟೋನಿನ್ ಹಾರ್ಮೋನ್ ರಿಲೀಸ್ ಆಗ್ತಿರುತ್ತೆ, ಬಾಡಿ ಸ್ಟ್ರೆಸ್ನ ರೆಡ್ಯೂಸ್ ಮಾಡುತ್ತೆ. ಸೊ ಹಾರ್ಮೋನಲ್ ಬ್ಯಾಲೆನ್ಸ್ ಕೂಡ ಆಗಿರುತ್ತೆ. ಆದರೆ ಲೇಟಾಗಿ ಮಲ್ಗೋದ್ರಿಂದ, ಲೇಟ್ ನೈಟ್ ಮೊಬೈಲ್ ನೋಡ್ಕೊಂಡು, ಸ್ಟ್ರೆಸ್ಸಿಂದ, ವರ್ಕಿಂದ ಇರ್ರೆಗ್ಯುಲರ್ ಸ್ಲೀಪ್ ಆದಾಗ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗುತ್ತೆ. PCOS girls ಏನಾದರೂ ಲೆಸ್ ದೆನ್ 6 ಅವರ್ಸ್ ಮಲಗಿದ್ದಾರೆ ಅಂದರೆ ಅವ್ರಿಗೆ ಪೀರಿಯಡ್ಸ್ ಇರ್ರೆಗ್ಯುಲರ್ ಆಗೋದು, ವೆಯ್ಟ್ ಗೇನ್ ಆಗೋದು, ಮೂಡ್ ಸ್ವಿಂಗ್ಸ್ ಈ ಥರ ಎಲ್ಲ ಸಿಮ್ಟಮ್ಸ್ ಇರ್ರೆಗ್ಯುಲರ್ ಸ್ಲೀಪಿಂದ ಆಗುತ್ತೆ. ನೆಕ್ಸ್ಟು ಐದನೇ ಕಾರಣ ಬಂದು ಸ್ಟ್ರೆಸ್. ಸ್ಟ್ರೆಸ್ ಬಂದರೆ ಕಾರ್ಟಿಸಾಲ್ ಹಾರ್ಮೋನ್ ಇನ್ಕ್ರೀಸ್ ಆಗುತ್ತೆ. ಕಾರ್ಟಿಸಾಲ್ ಜಾಸ್ತಿ ಆದರೆ ಬಾಡಿಯಲ್ಲಿ ಫ್ಯಾಟ್ ಸ್ಟೋರೇಜ್ ಇನ್ಕ್ರೀಸ್ ಆಗುತ್ತೆ ಮತ್ತು ಹಾರ್ಮೋನಲ್ ಇಂಬ್ಯಾಲೆನ್ಸ್ ಕೂಡ ಆಗುತ್ತೆ. ನೆಕ್ಸ್ಟ್ ಬಂದು ಸಿಕ್ಸ್ತ್ ಕಾಸ್ ಬಂದು ಅನ್ಹೆಲ್ತಿ ಲೈಫ್ ಸ್ಟೈಲ್. ಏನಂದರೆ ಎಕ್ಸಸೈಸ್ ಮಾಡ್ದಂಗಿರೋದು, ಅನ್ಹೆಲ್ತಿ ಫುಡ್ ಹ್ಯಾಬಿಟ್ಸ್ ಆಗಿರ್ಬೋದು, ಜಂಕ್ ಫುಡ್ಸ್ ಆಗಿರ್ಬೋದು, ಸ್ಮೋಕಿಂಗ್, ಆಲ್ಕೋಹಾಲ್ ಇದೆಲ್ಲ ಕೂಡ PCOSಗೆ ಕಾರಣಗಳು.
ಓಕೆ, PCOS ಲಕ್ಷಣಗಳು ಏನೇನಿರುತ್ತೆ?
ಈ ಲಕ್ಷಣಗಳಿದ್ದರೆ ನೀವು ನಿರ್ಲಕ್ಷಿಸಬೇಡಿ, ಇದು PCOS ಆಗಿರ್ಬೋದು. ಯಾವ್ಯಾವಪ್ಪ ಅಂದರೆ ಫಸ್ಟಾಗಿ irregular periods, may be late ಆಗ್ಬೋದು ಅಥವಾ ಮಿಸ್ ಆಗ್ಬೋದು. ಆಮೇಲೆ unwanted hair growth on the face, ಆಮೇಲೆ ಅಪ್ಪರ್ ಲಿಪ್ ಮೇಲೆ ಆಗಿರ್ಬೋದು, ಚಿನ್ ಮೇಲೆ ಆಗಿರ್ಬೋದು, ಹೇರ್ ಲಾಸ್ ಆಗೋದಾಗಿರ್ಬೋದು, ಆ್ಯಕ್ನೆ, ಪಿಂಪಲ್ಸ್ ಜಾಸ್ತಿ, ವೆಯ್ಟ್ ಗೇನ್ ಆಗೋದು, ಎಸ್ಪೆಷಲಿ ಬೆಲ್ಲಿ ಫ್ಯಾಟ್, ಆಮೇಲೆ ಮೂಡ್ ಚೇಂಜಸ್ ಆಗಿರ್ಬೋದು, ಇನ್ಫರ್ಟಿಲಿಟಿ ಮತ್ತು ಪ್ರೆಗ್ನೆನ್ಸಿ ಪ್ರಾಬ್ಲಮ್ ಕೂಡ ಆಗಿರ್ಬೋದು. ಮತ್ತು 80% of the cases patient has having hypothyroidism.
Okay, PCOS ಇದೆ ಅಂತ ಹೇಗೆ ಕನ್ಫರ್ಮ್ ಮಾಡೋದು?
ಸಿಂಪಲ್. ಇವಾಗ ವುಮೆನ್ ಪೀರಿಯಡ್ ರೆಗ್ಯುಲರಾಗಿ ಆಗ್ತಾ ಇಲ್ಲ ಅಂದರೆ, ಸಡನ್ನಾಗಿ ವೆಯ್ಟ್ ಇನ್ಕ್ರೀಸ್ ಆಗ್ತಿದ್ದಾರೆ ಅಂದರೆ, ಫೇಸ್ ಮೇಲೆ ಹೇರ್ ಗ್ರೋತ್ ಆಗ್ತಿದೆ ಅಂತ ಅಂದರೆ, ಆಮೇಲೆ ಹೇರ್ ಲಾಸ್ ಆಗ್ತಿದೆ ಅಂದರೆ ನಾವು ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕಾಗುತ್ತೆ. ಡಾಕ್ಟರ್ ಬ್ಲಡ್ ಟೆಸ್ಟ್ ಮತ್ತು ಅಲ್ಟ್ರಾಸೌಂಡ್ ಮಾಡ್ತಾರೆ. ನಾವು ಈ ಬ್ಲಡ್ ಟೆಸ್ಟಲ್ಲಿ ಹಾರ್ಮೋನ್ ಲೆವೆಲ್ಸ್ನ ಚೆಕ್ ಮಾಡ್ತೀವಿ. ಅಲ್ಟ್ರಾಸೌಂಡಲ್ಲಿ ಏನು ಓವರಿ ಮೇಲೆ ಸಿಸ್ಟ್ ಫಾರ್ಮೇಷನ್ ಆಗಿರುತ್ತಲ್ಲ ಅದನ್ನು ನೋಡಿ ನಾವು ಈ PCOS ಡಯಾಗ್ನೋಸಿಸ್ನ ಕನ್ಫರ್ಮ್ ಮಾಡ್ತೀವಿ.
ಓಕೆ, ಈ PCOSನ ಕಂಟ್ರೋಲ್ ಮಾಡೋದು ಕೃತಿಕಾ?
ನೋಡಿ, ಈ PCOSಗೆ ಕಂಪ್ಲೀಟ್ ಕ್ಯೂರ್ ಇಲ್ಲ, ಬಟ್ ನಾವು ಇದನ್ನು ಮ್ಯಾನೇಜ್ ಮಾಡ್ಬೋದು. ಸೊ PCOS handle ಮಾಡೋಕ್ಕೆ ನಾವು 3 main important things. First one ಬಂದು life style changes, second one ಬಂದು ಡಯಟ್ ಕಂಟ್ರೋಲ್, ಆಮೇಲೆ ಲಾಸ್ಟಾಗಿ ಮೆಡಿಕೇಷನ್ಸ್.
Lifestyle changes ಅಂದರೆ ಏನೇನು ಮಾಡಬೇಕು?
Lifestyle changes ಅಂದರೆ ಏನೇನು ಮಾಡಬೇಕು? ಫಸ್ಟ್ ಸ್ಟೆಪ್ ಅಂದರೆ ವೆಯ್ಟ್ ಕಂಟ್ರೋಲ್ ಮಾಡೋದು. ವೆಯ್ಟ್ ಜಾಸ್ತಿ ಆದರೆ ಬಾಡಿಲಿ ಹಾರ್ಮೋನ್ ಬ್ಯಾಲೆನ್ಸ್ ಆಗಲ್ಲ. So at least daily 30 minutes walk ಮಾಡೋದು, ಎಕ್ಸಸೈಸ್ ಮಾಡೋದು ಮಾಡಬೇಕು. ಮತ್ತು ಯೋಗ, ಲೈಕ್ ಸಿಂಪಲ್ ಆಸನಾಸ್ ಇದೆ, ಎಸ್ಪೆಷಲಿ ಸೂರ್ಯ ನಮಸ್ಕಾರ. So it is very good. ಮತ್ತು ಭುಜಂಗಾಸನ, ಅದನ್ನು ನಾವು ಕೋಬ್ರಾ ಪೋಸ್ ಅಂತ ಅಂತೀವಿ. ಮತ್ತು ಸೇತು ಬಂಧಾಸನ, ಬ್ರಿಡ್ಜ್ ಪೋಸ್ ಮತ್ತು ಮಾಲಾಸನ, ಸ್ಕ್ವಾಟ್ ಪೋಸ್. ಸೊ ಈ ಸ್ಟ್ರೆಂತ್ ಟ್ರೈನಿಂಗಿಂದ 3 ಟೈಮ್ಸ್ ಅ ವೀಕ್ ಮಾಡೋದ್ರಿಂದ ಏನು ಮಾಡುತ್ತೆ, ಈ ಹಾರ್ಮೋನನ್ನು ಬ್ಯಾಲೆನ್ಸ್ ಆಗೋ ಕೂಡ ಇಡುತ್ತೆ, ಮತ್ತು ಈ ಆಸನಾಸ್ ಮಾಡೋದ್ರಿಂದ ಸ್ಟ್ರೆಸ್ ಕೂಡ ಕಡಿಮೆ ಆಗುತ್ತೆ.
ಆಮೇಲೆ ಡಯಟಲ್ಲಿ ಏನೇನು ಚೇಂಜಸ್ ಮಾಡಬೇಕು?
ಫಸ್ಟ್ ಇಂಪಾರ್ಟೆಂಟ್ ಥಿಂಗ್ ಬಂದು ಡಯಟ್. ಪಿಸಿಒಎಸ್ ಇರೋರು ಜಂಕ್ ಫುಡ್ನ ಕಂಪ್ಲೀಟಾಗಿ ಅವಾಯ್ಡ್ ಮಾಡಬೇಕು. ಮೈದಾ, ಬೇಕ್ರಿ ಐಟಮ್ಸ್ ಆಗಿರ್ಬೋದು, ಆಯಿಲಿ ಫುಡ್ಸ್ ಆಗಿರ್ಬೋದು, ಶುಗರ್ ಕೂಲ್ ಡ್ರಿಂಕ್ಸ್, ಇವೆಲ್ಲ ಬ್ಲಡ್ ಶುಗರ್ನ ಕ್ವಿಕ್ಕಾಗಿ ಇನ್ಕ್ರೀಸ್ ಮಾಡುತ್ತೆ, ಇನ್ಸುಲಿನ್ ಕೂಡ ಜಾಸ್ತಿ ಆಗುತ್ತೆ. ಸೊ ಏನು ತಿನ್ನಬೇಕು ಅಂದರೆ ಲೋ ಗ್ಲೈಸೆಮಿಕ್ ಇಂಡೆಕ್ಸ್ ಇರೋ ಫುಡ್ಡು, ರಾಗಿ ಮುದ್ದೆ ಆಗಿರ್ಬೋದು, ಬ್ರೌನ್ ರೈಸ್, ಓಟ್ಸ್ ಆಗಿರ್ಬೋದು, ಗ್ರೀನ್ ವೆಜಿಟೇಬಲ್ಸ್ ಮತ್ತು ಮೊಳಕೆ ಕಟ್ಟಿದ ಕಾಳುಗಳು, ಡ್ರೈ ಫ್ರೂಟ್ಸು ಮತ್ತು ಫ್ರೆಶ್ ಫ್ರೂಟ್ಸ್ ತಿನ್ನೋದ್ರಿಂದ ಕೂಡ ಹೆಲ್ಪ್ ಮಾಡುತ್ತೆ. ಮತ್ತು ಮೇಯ್ನಾಗಿ ನಾವು ಪ್ರೋಟೀನ್ ಫ್ರೂಟ್ಸ್ನ ತೊಗೊಬೇಕಾಗುತ್ತೆ. ಬಾಯ್ಲ್ಡ್ ಎಗ್ಸ್ ಆಗಿರ್ಬೋದು, ಪನ್ನೀರ್ ಆಗ್ಬೋದು, ಗ್ರಿಲ್ಡ್ ಚಿಕನ್, ಮತ್ತು omega 3 rich foods like fish, walnuts, flax seeds, ನಾವು ಇದನ್ನು ಅಗಸೆ ಬೀಜ ಅಂತ ಕರಿತೀವಿ. ಸೊ ಇದನ್ನು ತೊಗೊಳೋದ್ರಿಂದ ಇದು ಇನ್ಫ್ಲಮೇಷನ್ನ ರೆಡ್ಯೂಸ್ ಮಾಡೋಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ.
ಓಕೆ, PCOSಗೆ ಯಾವ ಫ್ರೂಟ್ಸ್ ಬೆಸ್ಟು?
PCOSಗೆ ನಾವು ಮೇಯ್ನಾಗಿ ಲೋ ಶುಗರ್ ಫ್ರೂಟ್ಸ್ ತುಂಬ ಬೆಸ್ಟ್ ಆಗಿರುತ್ತೆ. ಲೈಕ್ ಆ್ಯಪಲ್, ಪಪಾಯ, ದಾಳಿಂಬೆ ಹಣ್ಣು, ಆರೆಂಜು ಇವೆಲ್ಲ ಬೆಸ್ಟ್ ಆಗಿರುತ್ತೆ. ನಾವು ಯಾವ ಫ್ರೂಟ್ಸ್ನ ಅವಾಯ್ಡ್ ಮಾಡಬೇಕಂದ್ರೆ ಬನಾನಾ, ಗ್ರೇಪ್ಸ್ ಮತ್ತು ಮ್ಯಾಂಗೋ. ಇದರಲ್ಲಿ ನ್ಯಾಚುರಲ್ ಶುಗರ್ ಜಾಸ್ತಿ ಇರೋದ್ರಿಂದ ಪಿಸಿಒಎಸ್ ವುಮೆನ್ಗೆ ಆಲ್ರೆಡಿ ಇನ್ಸುಲಿನ್ ರೆಸಿಸ್ಟೆನ್ಸ್ ಇರುತ್ತೆ. ಸೊ ಈ ಶುಗರ್ ಫ್ರೂಟ್ಸ್ ತೊಗೊಂಡ್ರೆ ಏನಾಗುತ್ತೆ, ಬ್ಲಡ್ ಶುಗರ್ ಕ್ವಿಕ್ಕಾಗಿ ಇನ್ಕ್ರೀಸ್ ಆಗುತ್ತೆ ಮತ್ತು ಇನ್ಸುಲಿನ್ ಕೂಡ ಜಾಸ್ತಿ ರಿಲೀಸ್ ಆಗುತ್ತೆ. ಆ್ಯಂಡ್ರೋಜನ್ ಹಾರ್ಮೋನ್ಸ್ ಕೂಡ ಇನ್ಕ್ರೀಸ್ ಆಗಿ ಸಿಮ್ಟಮ್ಸು ವರ್ಸ್ ಆಗುತ್ತೆ.
ಸ್ಟ್ರೆಸ್ ಕಂಟ್ರೋಲ್ ಮತ್ತು ಸ್ಲೀಪ್ ಸೈಕಲ್ ಬಗ್ಗೆ ಹೇಳ್ತೀರಾ?
ಸೊ ಫಸ್ಟ್ ಸ್ಟ್ರೆಸ್ ಕಂಟ್ರೋಲ್ ಬಗ್ಗೆ ಹೇಳೋದಾದರೆ, ಸ್ಟ್ರೆಸ್ ಬಂದರೆ ನಾನು ಆಗಲೇ ಹೇಳ್ದಂಗೆ ಕಾರ್ಟಿಸಾಲ್ ಹಾರ್ಮೋನ್ ಇನ್ಕ್ರೀಸ್ ಆಗುತ್ತೆ. ಸೊ ಇದಕ್ಕೆ ನಾವು ಬ್ರೀತಿಂಗ್ ಎಕ್ಸಸೈಸ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಲೈಕ್ 10 ಮಿನಿಟ್ಸ್ ಪ್ರಾಣಾಯಾಮ ಮಾಡೋದು, ಮತ್ತು ಹಾಬೀಸ್, ನಾವಿವಾಗ ಡೈಲಿ ಹ್ಯಾಬಿಟ್ಸಲ್ಲಿ ಮ್ಯೂಸಿಕ್ ಕೇಳೋದಾಗಿರಲಿ, ಗಾರ್ಡನಿಂಗ್ ಮಾಡೋದಾಗಲಿ, ಸೊ ಇದೆಲ್ಲ ಮಾಡೋದ್ರಿಂದ ನಮ್ಮ ಮೈಂಡ್ ಕೂಡ ರಿಲ್ಯಾಕ್ಸ್ ಆಗುತ್ತೆ, ಸ್ಟ್ರೆಸ್ ಕೂಡ ಕಡಿಮೆ ಆಗುತ್ತೆ. ಸ್ಲೀಪ್ ಬಗ್ಗೆ ಹೇಳೋದಾದರೆ ಕಂಪಲ್ಸರಿ ಆಗಿ 7 to 8 hours sleeps ಮನುಷ್ಯನಿಗೆ ಅವಶ್ಯಕತೆ ಆಗಿರುತ್ತೆ. ಆಮೇಲೆ ನಾವು ಒಂದು ಬೆಡ್ ಟೈಮ್ನ ಕರೆಕ್ಟಾಗಿ ಫಿಕ್ಸ್ ಮಾಡ್ಕೊಬೇಕಾಗುತ್ತೆ. ನೈಟ್ ಟೈಮ್ ಮೊಬೈಲ್ ನೋಡೋದನ್ನ ಅವಾಯ್ಡ್ ಮಾಡಬೇಕು. 6 ಗಂಟೆ ಆದಮೇಲೆ ಕಾಫಿ, ಟೀ ಕುಡಿಯೋದನ್ನೆಲ್ಲ ಸ್ಟಾಪ್ ಮಾಡಬೇಕಾಗುತ್ತೆ. ನಾವು ಮಲಗೋ ರೂಮ್ ಡಾರ್ಕ್ ಮತ್ತು ಕಾಮಾಗಿ ಕ್ವೈಟ್ ಆಗಿದ್ದರೆ ಸೊ ಇದು ಕೂಡ ನಮಗೆ ಹೆಲ್ಪ್ ಮಾಡುತ್ತೆ.
ಸ್ಮೋಕಿಂಗ್ ಮತ್ತು ಆಲ್ಕೋಹಾಲ್ PCOSಗೆ ಹೆಂಗೆ ಎಫೆಕ್ಟ್ ಆಗುತ್ತೆ?
ಸ್ಮೋಕಿಂಗ್ ಮತ್ತು ಆಲ್ಕೋಹಾಲ್ ಹೆಂಗೆ ಎಫೆಕ್ಟ್ ಮಾಡುತ್ತೆ ಅಂದರೆ, ಈ ಎರಡೂ ಕೂಡ ಇನ್ಸುಲಿನ್ ರೆಸಿಸ್ಟೆನ್ಸ್ನ ವರ್ಸ್ ಮಾಡುತ್ತೆ. ಸ್ಮೋಕಿಂಗಿಂದ ಆ್ಯಂಡ್ರೋಜನ್ ಜಾಸ್ತಿ ಆಗುತ್ತೆ ಮತ್ತು ಪಿಸಿಒಎಸ್ ವರ್ಸ್ ಆಗುತ್ತೆ. ಈ ಆಲ್ಕೋಹಾಲಿಂದ ಇನ್ಸುಲಿನ್ ರೆಸಿಸ್ಟೆನ್ಸ್ ಕೂಡ ಜಾಸ್ತಿ ಆಗಿ, ಸೊ ಬೆಸ್ಟ್ ಅಂದರೆ ಈ ಎರಡನ್ನ ಅವಾಯ್ಡ್ ಮಾಡಬೇಕು.
ಹೋಮ್ ರೆಮಿಡೀಸ್ ಇದೆಯಾ ಯಾವುದಾದ್ರೂ?
ಸಿಂಪಲ್ ಹೋಮ್ ರೆಮಿಡೀಸ್ ಹೇಳ್ಬೇಕಂದ್ರೆ ಮೆಂತ್ಯ ಸೀಡ್ಸ್ ಎಲ್ಲರಿಗೂ ಗೊತ್ತಿರುತ್ತೆ. ಅದನ್ನು ಫೆನುಗ್ರೀಕ್ ಸೀಡ್ಸ್ ಅಂತ ಕರಿತೀವಿ. ಇದನ್ನು ರಾತ್ರಿ ಎಲ್ಲ ನೀರನ್ನ ನೆನೆಸಿಟ್ಟು ಬೆಳಗ್ಗೆ ಖಾಲಿ ಹೊಟ್ಟೆಲಿ ಕುಡಿಯೋದ್ರಿಂದ, ಮತ್ತು ಜೀರಿಗೆ ನೀರು ಕುಡಿಯೋದ್ರಿಂದ, ಸಿನಮನ್ ಪೌಡರ್ ಉಗುರು ಬಿಸಿ ನೀರಿನ ಜೊತೆ, ಮತ್ತು ಅಲೋವೆರಾ ಜ್ಯೂಸ್, ಸೊ ಇದೆಲ್ಲ ತೊಗೊಳೋದ್ರಿಂದ ಇದು ವೆಯ್ಟ್ ರೆಡ್ಯೂಸ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ ಮತ್ತು ಹಾರ್ಮೋನ್ ಬ್ಯಾಲೆನ್ಸ್ ಆಗಿಡೋಕ್ಕೂ ಕೂಡ ಹೆಲ್ಪ್ ಮಾಡುತ್ತೆ.
ವಾವ್, ಸಿಂಪಲ್ ಇದೆ. ಮೆಡಿಕೇಶನ್ಸ್ ಯಾವಾಗ ಬೇಕಾಗುತ್ತೆ?
ಆಗಲೇ ಹೇಳ್ದಂಗೆ ಇದಕ್ಕೆ ಕಂಪ್ಲೀಟ್ ಕ್ಯೂರ್ ಇಲ್ಲ, ಬಟ್ ನಾವು ಇದನ್ನು ಮ್ಯಾನೇಜ್ ಮಾಡ್ಬೋದು. ನಾವು ಟ್ಯಾಬ್ಲೆಟ್ಸ್ನ ಡಾಕ್ಟರ್ ಅಡ್ವೈಸ್ ಮೇಲೆ ತೊಗೊಬೇಕು. ಲೈಕ್ ಹಾರ್ಮೋನಲ್ ಟ್ಯಾಬ್ಲೆಟ್ಸ್ ಆಗಿರ್ಬೋದು, ಆ್ಯಂಟಿ ಆ್ಯಂಡ್ರೋಜೆನಿಕ್ ಟ್ಯಾಬ್ಲೆಟ್ಸ್ ಆಗಿರ್ಬೋದು, ಮತ್ತು ಶುಗರ್ ಟ್ಯಾಬ್ಲೆಟ್ಸ್, ಇವೆಲ್ಲನೂ ಕೂಡ ನಾವು ಡಾಕ್ಟರ್ ಪ್ರಿಸ್ಕ್ರಿಪ್ಷನ್ ಇಲ್ದಂಗೆ ತೊಗೊಬಾರ್ದು.
ತುಂಬ ಮೂಢನಂಬಿಕೆಗಳಿದೆ, ಅದಕ್ಕೆ ಫ್ಯಾಕ್ಟ್ ಹೇಳ್ತೀರಾ?
ಹಾಂ, ಹೇಳಿ.
ಓಕೆ, ಓನ್ಲಿ ಫ್ಯಾಟ್ ಗರ್ಲ್ಸಿಗೆ ಮಾತ್ರ ಪಿಸಿಒಎಸ್ ಬರೋದು?
ಈವನ್ ಇಲ್ಲ, ಈವನ್ ಸ್ಲಿಮ್ ಗರ್ಲ್ಸ್ ಕೂಡ ಪಿಸಿಒಎಸ್ ಇರ್ಬೋದು.
They can't get pregnant?
Proper treatment ಮತ್ತು ಲೈಫ್ ಸ್ಟೈಲಿಂದ ಪ್ರೆಗ್ನೆನ್ಸಿ ಆಗ್ಬೋದು.
ಓಕೆ, ಪಿಸಿಒಎಸ್ ಅಂದರೆ cyst in every case?
ಇಲ್ಲ, ಕೆಲವೊಂದು ಕೇಸಸಲ್ಲಿ ಸಿಸ್ಟ್ ಇಲ್ದಂಗೂ ಇರ್ಬೋದು.
ಓಕೆ, ಜನ ಹೇಳ್ತಾರೆ PCOS just keep going, ಅದು ಕರೆಕ್ಟಾ?
ಇಲ್ಲ, ತಪ್ಪು. ಲೈಕ್ ಡಯಟ್ ಮತ್ತು ಲೈಫ್ ಸ್ಟೈಲ್ ಚೇಂಜಸ್ಸಿಂದ it can improve.
Okay, 70% of the PCOS case are undiagnosed, is that true?
70% PCOS diagnose ಆಗಿಲ್ಲ. ಯಾಕಂದರೆ ಇದಕ್ಕೆ ಹಲವಾರು ಕಾರಣಗಳಿದೆ. ಮೊದಲನೇ ಕಾರಣ ಬಂದು ಲೈಕ್ ಇರೆಗ್ಯುಲರ್ ಪೀರಿಯಡ್ಸ್ ಆಗಿರ್ಬೋದು, ವೆಯ್ಟ್ ಗೇನ್ ಆಗಿರ್ಬೋದು, ಹೇರ್ ಫಾಲ್ ಆಗಿರ್ಬೋದು, ಆ್ಯಕ್ನೆ ಆಗಿರ್ಬೋದು. ಈ ಎಲ್ಲ ಸಿಮ್ಟಮ್ಸು ಬೇರೆ ಡಿಸೀಸ್ಗೂ ಇರೋದ್ರಿಂದ ಜನ ಯೂಶಲಿ ಕನ್ಫ್ಯೂಸ್ ಆಗಿ ಇದು ಇನ್ನೂ ಅನ್ಡಯಾಗ್ನೋಸ್ ಆಗಿರ್ಬೋದು. ಸೆಕೆಂಡ್ ರೀಸನ್ ಬಂದು ಅವೇರ್ನೆಸ್ ಇಲ್ಲ. Like long term complications like infertility problem ಆಗಿರ್ಬೋದು, ಹಾರ್ಟ್ ರಿಲೇಟೆಡ್ ಇಶ್ಯೂಸ್ ಆಗಿರ್ಬೋದು, ಡಯಾಬಿಟೀಸ್, ಈ ಎಲ್ಲ ಪ್ರಾಬ್ಲಮ್ಸ್ಗೂ ಲೀಡ್ ಮಾಡುತ್ತೆ ಅನ್ನೋದು ಪಿಸಿಒಎಸ್ ಜನಕ್ಕೆ ಗೊತ್ತಿಲ್ಲದೆ ಇರೋದ್ರಿಂದ ಇದು ಅನ್ಡಯಾಗ್ನೋಸ್ ಆಗಿದೆ. ಥರ್ಡ್ ರೀಸನ್ ಬಂದು ಸೊಸೈಟಿಯಲ್ಲಿ ಜನ ಈಗ ಪೀರಿಯಡ್ಸ್ ಬಗ್ಗೆ ಮಾತಾಡ್ಬೋದು ಆಗಿರಲಿ ಅಥವಾ ಮುಖದ ಮೇಲೆ ಕೂದಲು ಆಗಿರಲಿ, ವೆಯ್ಟ್ ಹೆಚ್ಚಾಗ್ತಿರೋದ್ರ ಬಗ್ಗೆ ಮಾತಾಡೋದನ್ನು ಓಪನ್ ಆಗಿ ಮಾತಾಡದೇ ಇರೋ ಕಾರಣ ಕೂಡ ಜನ ಹೆಸಿಟೇಷನ್ ಮಾಡ್ತಿರೋದ್ರಿಂದ, ಸೊ ಇದನ್ನು ಇಗ್ನೋರ್ ಮಾಡೋದ್ರಿಂದನೂ ಕೂಡ ಈ ಪಿಸಿಒಎಸ್ ಅನ್ಡಯಾಗ್ನೋಸ್ ಆಗ್ತಿದೆ. ಲಾಸ್ಟ್ ರೀಸನ್ ಏನಂದರೆ ರೆಗ್ಯುಲರ್ ಫಾಲೋ ಅಪ್ ಇರಲ್ಲ. ಫಸ್ಟ್ ಒಂದು ಸತಿ ಚೆಕ್ ಮಾಡಿಸ್ತಾರೆ, ಮತ್ತು ಅದನ್ನು ಟ್ಯಾಬ್ಲೆಟ್ ತೊಗೊಂಡ್ಮೇಲೆ ಅದ್ರ ಬಗ್ಗೆ ಕೇರೇ ಮಾಡಲ್ಲ, ಲೈಫ್ ಸ್ಟೈಲ್ ಚೇಂಜಸ್ ಕೂಡ ಮಾಡೋದ್ರಿಂದ ಕಾರಣ ಸೊ ಈ ಕಂಡೀಷನ್ಸ್ ಇನ್ನೂ ವರ್ಸನ್ ಆಗ್ತಾ ಇದು ಅನ್ಡಯಾಗ್ನೋಸ್ ಆಗದೆ ಇರೋಕ್ಕೆ ಕಾರಣ ಆಗಿದೆ.
ಕೊನೆಯದಾಗಿ ನಮ್ಮ ಆಡಿಯನ್ಸ್ಗೆ ಏನಾದರೂ ಬೋನಸ್ ಟಿಪ್ಸ್ ಕೊಡೋಕ್ಕೆ ಇಷ್ಟಪಡ್ತೀರಾ?
ಬೋನಸ್ ಟಿಪ್ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಜಾಸ್ತಿ ಸ್ಟ್ರೆಸ್ ತೊಗೋಬೇಡಿ, ರೆಗ್ಯುಲರ್ ಲೈಫ್ ಸ್ಟೈಲ್ ಫಾಲೋ ಮಾಡಿ, ಮತ್ತು ಹೆಲ್ದಿಯಾಗಿ ತಿನ್ನಿ, ಎಕ್ಸಸೈಸ್ನ ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡಬೇಡಿ, ಯಾವುದೇ ಕಾರಣಕ್ಕೂ ಕ್ರ್ಯಾಶ್ ಡಯಟ್ನ ಮಾಡಬೇಡಿ. ಕ್ರ್ಯಾಶ್ ಡಯಟ್ ಅಂದರೆ ತುಂಬ ಕಡಿಮೆ ಟೈಮಲ್ಲಿ ಜಾಸ್ತಿ ವೆಯ್ಟ್ ಲಾಸ್ ಮಾಡಬೇಕಂದ್ರೆ it's wrong. ಮತ್ತು ಪೀರಿಯಡ್ನ ಟ್ರ್ಯಾಕ್ ಮಾಡಿ. ಈಗಿನ ಕಾಲದಲ್ಲಿ ತುಂಬ ಮೊಬೈಲ್ ಆ್ಯಪ್ಸ್ ಇದೆ, ಅದರಲ್ಲಿ ನಾವು ಪೀರಿಯಡ್ಸ್ನ ಟ್ರ್ಯಾಕ್ ಮಾಡಿದ್ರೆ ಅದರಿಂದ ಹೆಲ್ತ್ ಚೆಕಪ್ ಕೂಡ ನಾವು ಈಸಿಯಾಗಿ ಮಾಡ್ಕೊಬೋದಾಗುತ್ತೆ.
Krithika, this was super informative. Thank you Krithika.
S, PCOS ಇದ್ದರೆ ಟೆನ್ಷನ್ ತೊಗೊಬೇಡಿ, ರೈಟ್ ಕೇರಿಂದ ಇದನ್ನು ಮ್ಯಾನೇಜ್ ಮಾಡ್ಬೋದು. Thank you.
ನಿಮಗೆ ಡಯಾಬಿಟಿಸ್ ಬಗ್ಗೆ ತಿಳಿದುಕೊಳ್ಳಲು ಆಸಕ್ತಿ ಇದ್ದರೆ ಮೇಲಿನ ವಿಡಿಯೋವನ್ನು ತಪ್ಪದೆ ನೋಡಿ.
ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ ಮತ್ತೆ ಸಿಗೋಣ. Thank you.